Friends, good morning. ಎಲ್ಲರೂ ಹೇಗಿದ್ದೀರಾ? ನೋಡಿ, ಇವತ್ತಿನ ದಿನ ಶುರುವಾಗಿದೆ. ನೀರು ದೋಸೆ, ಮೂಲಂಗಿ ಸೊಪ್ಪಿನ ಪಲ್ಯ, ಹೆಸರು ಕಾಳು ಮೂಲಂಗಿ ಸೊಪ್ಪು ಪಲ್ಯ ಮಾಡಿದ್ದೀನಿ. ನಮ್ಮ ಮನೆಯವ್ರು ತಿನ್ಕೊಂಡು ಗೋಯಿಂಗ್ ಟು ಆಫೀಸ್ ಹೋಗ್ಬಿಟ್ರು. ಈಗ ನನ್ನ ಮಗುಗೆ ತಿನ್ನಿಸ್ತಾ ಹೋಯ್ತಾ ಇದ್ದೀನಿ. ನಂದಿನ್ನೂ ಆಗಿಲ್ಲ. ನೀರು ದೋಸೆ, ಪಾರು ದೋಸೆ ಸ್ವಲ್ಪ ಟೈಮ್ ತಗೊಳುತ್ತಲ್ಲ, ಚೆನ್ನಾಗಾಗಿರುತ್ತೆ. ನೋಡಿ, ಈ ಥರ ಖಡಕ್ಕಾಗಿದ್ದಾಗ ಚೆನ್ನಾಗಿರುತ್ತೆ. ನನ್ನ ಮಗ ಇದನ್ನು ಇಷ್ಟಪಡಲ್ಲ, ಅಂದರೆ ಅವನಿಗೆ ಸ್ವಲ್ಪ ಮೆತ್ತಗಿರ್ಬೇಕು. ಸ್ವಲ್ಪ ಮೆತ್ತಗಿದ್ರೆ ತಿಂತಾನೆ, ಖಡಕ್ಕಾಗಿದ್ರೆ ಅವನಿಗೆ ಇಲ್ಲಿ ಸೈಡಲ್ಲಿ ಇನ್ನೂ ದವಡೆ ಅಲ್ಲಿ ಬಂದಿಲ್ಲಲ್ಲ, ಹಾಗೆ ಸ್ವಲ್ಪ ಕಷ್ಟ ಆಗ್ತದೆ. ಹಾಗಾಗಿ ಒಂಥರ ಚುಚ್ಚುದಂಗೆ ಆಗ್ತದೆ. ನೋಡಿ ಇಲ್ಲಿ ಏನು ಮಾಡ್ತಿದ್ದಾನೆ ಅಂತ. ಬೆಳಗ್ಗೆನೇ ಬಾಣಲಿ ಇಟ್ಕೊಂಡು ಆಲೂಗಡ್ಡೆ ಪಲ್ಯ ಹಾಕ್ತಾಯಿದ್ದೆ. ಇಡೀ ಇಡೀ ಆಲೂಗಡ್ಡೆ ಹಾಕೋದು ತಿರ್ಗ್ಸೋದು, ಹಾಕೋದು ತಿರುಗ್ಸೋದು. ಎಂತ ಮಗನೇ? ಹಾಂ, ಮನೆ ಗೊಂಬೆ ಮರಿ ಇದು, ಬಾಯಲ್ಲೇ ಇಟ್ಕೊಂತ ನುಂಗುದೇ ಇಲ್ಲ. ಅವರಪ್ಪ ಅಲ್ಲಿ ಹೋಗ್ತಿದ್ದಾರ, ಟಾಟಾ ಮಾಡಿಲ್ಲಲ್ಲ, ಅದನ್ನೇ ನೋಡ್ತಾ ಇದ್ದಾನೆ. ಇವನೇ ಟಾಟಾ ಮಾಡ್ದ, ಅವರೇ ಮಾಡಲಿಲ್ಲ. ಇಲ್ಲಿಂದನೂ ಕಂಡು ಹಿಡ್ದ ಅವನು. ಅವ್ರು ಮಾತ್ರ ಹೋಗ್ತಿದ್ದಾರೆ ಫೋನಾಗ ಮಾತಾಡ್ಕೊಂಡು. ಬ್ಯಾಡ್ ಬಾಯ್ ನಿಮ್ಮಪ್ಪ, ಬ್ಯಾಡ್ ಬಾಯ್. ಹಾಯ್, ಗುಡ್ ಮಾರ್ನಿಂಗ್ ಹೇಳು ಮಗನೇ ಎಲ್ಲರಿಗೂ. ಆಯ್ತು ಮಗನೇ, ದೋಸೆ ಸುಟ್ಟೋಗುತ್ತೆ. ನಾನು ಇಲ್ಲಿ ನನ್ನ ಹಿಡ್ಕೊಂಡು ಮಾತಾಡ್ತಿದ್ದೆ. ಓಕೆ, ಮತ್ತೆ ಸಿಗುವೆ, ಓಕೆನಾ? ಬಾಯ್ ಬಾಯ್. ಚೆನ್ನಾಗಿ ಕಲ್ತಿದ್ದಾನೆ, ಕಲ್ಸ್ಕೊಟ್ಟಿದ್ದೀನಿ ಅಂತೇನಿಲ್ಲ, ಹಿಂಗೆ ಮೊಬೈಲಲ್ಲಿ ವೀಡಿಯೋ ಮಾಡಿ ಮಾಡಿನೇ ಕಲ್ತಿರೋದು. ಫ್ರೆಂಡ್ಸ್, ತಿಂಡಿಯೆಲ್ಲ ಆಗಿ ನನ್ನ ಮಗನು ಮಲಸಿ ಈಗ ಕ್ಲೀನಿಂಗ್. ಫಸ್ಟ್ ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡು, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಅಡುಗೆ ಮನೆ ಏನಾರು ಬರಂಗೈತಾ? ದೋಸೆ ಹೊಯ್ದು ಹಿಟ್ಟಿಂದ ಹಿಡಿದು, ಹಿಟ್ಟರಷ್ಟು ಬಿದ್ದಿಲ್ಲ, ನೋಡಿ ಒಗ್ಗರಣೆ ಪಗ್ರಣೆ ಹಾಕಿದ್ದೀವಿ ನೋಡಿ. ಫಸ್ಟು ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡು ಆಮೇಲೆ ನೆಲ ಒರೆಸಿ ಬಟ್ಟೆ ತೊಳೆದು ಸ್ನಾನ ಮಾಡಿ, ಇನ್ನೂ ಸುಮಾರು ಕೆಲಸ ಬಾಕಿ ಇದೆ ಮಾರ್ರೆ. ಇಷ್ಟೆಲ್ಲ ಕೆಲಸ ಮುಗಿಸೊಳಗೆ ಗಂಟೆ 1, 1:30 ಆಗುತ್ತೆ ಪಕ್ಕ. ಈ ಗಂಟೆ ಎಷ್ಟು? 12 ಆಟು ಹೋಯ್ತೇನೆ, 12:15. ಲೇಟ್ ಆಯ್ತು, ಲೇಟ್ ಆಯ್ತು. ಈಗ ಟಾರ್ಗೆಟ್ ಇಟ್ಕೋಬೇಕು, 1 ಗಂಟೆ ಒಳಗೆ ಮುಗಿಸ್ಬೇಕು ಅಂತ, ಇಲ್ಲ ಅಂದರೆ ಆಗಿದ್ದೇ ಅಲ್ಲ. ಚಲೋ ಬಾಯ್, ಬೇಗ ಬೇಗ ಕೆಲಸ ಮುಗಿಸ್ಕೊತೀನಿ, ಮತ್ತು ಟೈಮ್ ಆಗ್ಬಿಡುತ್ತೆ. ಬಾಯ್ ಬಾಯ್. ಫ್ರೆಂಡ್ಸ್, ನಾನು ಹೇಳಲಿಲ್ಲ, ನಂದೆಲ್ಲ ಕೆಲಸ ಮುಗಿಸ್ ಬರ್ತಾ ಗಂಟೆ ನಾನು ಹೇಳಿದ್ಕಿಂತ ಜಾಸ್ತಿ ಮೀರುತ್ತೆ. 1 ಗಂಟೆ ಒಳಗೆ ಮುಗಿಸ್ಬೇಕು ಅಂದ್ಕೊಂಡೆ, 1:20.
ಕ್ರಾಸ್ ಆಯಿತು, ಏನೂ ಮಾಡೋಂಗಿಲ್ಲ. ಓಕೆ ನೋಡಿ, ಇನ್ನು ಬಟ್ಟೆ ತೊಳೆದಾಕಿದ್ದೀನಿ, ಅದು ನೀರು ಹಿಡಿಯೋಕೆ ಬಿಟ್ಟಿದ್ದೀನಿ. ಅದಾದಮೇಲೆ ಒಣಗಿಸ್ಬೇಕು. ಮೀನು ಫ್ರೈ ಮಾಡೋಕ್ಕಿದೆ, ಆಮೇಲೆ ತೋರಿಸ್ತೀನಿ ಏನು ಮೀನು ಅಂತ. ಓಕೆನಾ? ಆ್ಯಕ್ಚುಲಿ ಇಲ್ಲಿ ಬಂಗಡೆ ಮೀನೇ ಆ್ಯಕ್ಚುಲಿ ಕಡಿಮೆ ಸಿಗೋದು ತರಕಾರಿಗೆಲ್ಲ ಹೋಲ್ಸ್ಕೊಂಡ್ರೆ. ಬಂಗಡೆ ಮೀನು ಇಷ್ಟಿಷ್ಟು ದೊಡ್ಡ ಐತಲ್ಲ, ನೈಟ್ ತೊಗೊಬಂದಿದ್ರು, ದಪ್ಪ ದೊಡ್ಡ ದೊಡ್ಡವು. 200 ರೂಪಾಯಿಗೆ 5 ಮೀನು ಬಂದಿದ್ದಾವೆ. ಆ್ಯಕ್ಚುಲಿ ಮೀನೇ ಸಸ್ತಾ ಇಲ್ಲಿ, ಕಡಿಮೆ ತರಕಾರಿಗೆಲ್ಲ ಹೋಲಿಸ್ಕೊಂಡ್ರೆ. ಚೆನ್ನಾಗಿರುತ್ತೆ, ಒಳ್ಳೊಳ್ಳೆ ಮೀನು, ಫ್ರೆಶ್ ಮೀನು ಸಿಗುತ್ತೆ. ಸಮುದ್ರದಿಂದ ಸೀದಾ ಹಾಗೆ ಬಂದ್ಬಿಡ್ತಾವ, ಬೆಳಗ್ಗೆನೇ ಹೋಗಿ ತೊಗೊಬರ್ತಾರ, ಫ್ರೆಶ್ ಫ್ರೆಶ್ ಆಗಿತ್ತು. ಮಾರ್ಕೆಟಿಗೆ ಹೋದರೆ ಒಂಥರ ಖುಷಿ ಆಗ್ತದೆ ಮೀನುಗಳು ನೋಡೋದು, ತಿನ್ನೋದಕ್ಕಿಂತ ಅದು ನೋಡೋದೈತಲ್ಲ ಅದು. ಆ್ಯಕ್ಚುಲಿ ನಾವು ಮೀನು ತಿಂದೆ ಸುಮಾರು ಒಂದು 3 ತಿಂಗಳು ಮೇಲಾಯ್ತೇನು. ನಮ್ಮ ಮನೇಲಿ ಮಾಡಿದೆ, ಅವತ್ತು ಅವ್ರ ಫ್ರೆಂಡ್ ಮನೇಲಿ ಮಾಡಿಕೊಟ್ಟಿದ್ರು, ನಮ್ಮ ಮನೇಲಿ ಮಾಡಿದೆ 3 ತಿಂಗಳು ಮೇಲಾಯ್ತು. ವಾವ್, ನೋಡಿ ಇವತ್ತು ಮಾಡ್ತಿದ್ದೀವಿ ಮೀನು ಫ್ರೈ. ವಾವ್, ಸಖತ್ತಾಗಿದೆ, ದೊಡ್ಡ ದೊಡ್ಡಕ್ಕಿದ್ದಾವೆ. ಓಕೆ, ಆಮೇಲೆ ತೋರಿಸ್ತೀನಿ ಆಯಿತಾ. ಸೂಪರಾಗಿದೆ ಮೀನು ನೋಡೋಕ್ಕೆ, ತಿನ್ನೋಕ್ಕೆ ಹೇಗಿದೆ ಗೊತ್ತಿಲ್ಲ, ನೋಡೋಣ. ಓಕೆ, ಬಿಗ್ ಬಾಸ್ ನೋಡ್ಕೊಂಬರ್ತೀನಿ. ನೋಡಿಲ್ಲ ಏನಾಯಿತು ಕತೆ ಅಂತ ನೋಡಿ ಮತ್ತೆ ಸಿಗ್ತೀನಿ. ಓಕೆ, ಬಾಯ್ ಬಾಯ್. ಈಗ ಮೀನು ಫ್ರೈ ಮಾಡೋಕ್ಕೆ ಹೋಗೋಣ ಬನ್ನಿ. ಆ್ಯಕ್ಚುಲಿ ಎಲ್ಲ ಕಲಸೆಲ್ಲ ಇಟ್ಟಿದ್ದೀವಿ, ಫ್ರಿಜ್ ಒಳಗಿದೆ, ಅಲ್ಲಿಂದ ತಂದು ಫ್ರೈ ಮಾಡೋದೀಗ. ನನ್ನ ಮಗನ ಪಾಪ ಇದು ಮೂಲಂಗಿ ಸೊಪ್ಪಿನ ಪಲ್ಯ ಬೆಳಗ್ಗೆ ದೋಸೆ ಮಾಡಿದ್ದಲ್ಲ, ಹೆಸರು ಕಾಳು ಹಾಕಿ, ಅದೇ ವೆಜ್ಜು. ಸೊ ಹಾಗಾಗಿ ಬೇಳೆ ಸಾರಿದೆ, ಬೇಳೆ ಸಾರು ಅವನಿಗೆ, ಮೊಸರಿದೆ, ಅವನ ಫೇವ್ರೇಟ್. ಥಂಡಿ ಕೊಡೋಕ್ಕೆ ಅಂದರೆ ಚಳಿ, ಶೀತ ಬೇರೆ ಆಗಿದೆಯಾ. ಓಕೆ, ಫ್ರೈ ಮಾಡಿ ಬರ್ತೀನಿ, ತೋರಿಸ್ತೀನಿ ತಡೀರಿ. ಫ್ರೈಗೆ ಹಾಕಿ ತೋರಿಸ್ತೀನಿ. ಫ್ರೆಂಡ್ಸ್, ನಮ್ಮ ಮನೇಲಿ ಆ್ಯಕ್ಚುಲಿ ಇವತ್ತು ಬಂಗಡೆ ಮೀನು ಫ್ರೈ. ನೋಡಿದ್ರಾ? ಟುಡೇ ಸ್ಪೆಷಲ್ ನಮ್ಮನೇಲಿ ಇವತ್ತು ಮಧ್ಯಾಹ್ನಕ್ಕೆ ಬಂಗಡೆ ಮೀನು ಫ್ರೈ. ಇದರ ಫ್ರೆಂಡ್ಸ್ ಫ್ರೈ ಆ್ಯಕ್ಚುಲಿ ಹಾಕಿ ಸುಮಾರು ಹೊತ್ತಾಗಿತ್ತು. ನನ್ನ ಮಗ ಕುಸು ಕುಸು ಅನ್ನೋ ಕೇಳಿದ ಎದ್ದಿದ್ದ, ಹಾಗಾಗಿ ನನ್ನ ಮಗಂದು ಊಟ ಆಗಿ ಏನು ಮಾಡ್ತಿದ್ದ ನೋಡಿ. ಆ್ಯಕ್ಚುಲಿ ನಾನು ಊಟ ಮಾಡಬೇಕು. ಅವ್ನು ಸರಿಯಾಗಿ ಊಟ ಮಾಡಲಿಲ್ಲ, ಒಂದೆರಡು ತುತ್ತು ತಿನ್ನಲಿಲ್ಲ, ಯಾಕೋ ಇವತ್ತು ಊಟನೇ ಮಾಡಲಿಲ್ಲ. ಏನು ಮಾಡೋದು ಗೊತ್ತಿಲ್ಲ. ದೋಸೆ ಇದೆ ನೋಡ್ತೀನಿ, ಅದನ್ನು ಟ್ರೈ ಮಾಡ್ತೀನಿ ತಿನ್ಸೋಕ್ಕೆ. ತಿಂದ್ರೆ ಆಯಿತು, ಸ್ವಲ್ಪ ಗ್ಯಾಪ್ ಕೊಟ್ಟು ತಿನ್ನಿಸ್ತೀನಿ. ಈಗಲೇ ತಿನ್ಸೋಕೆ ಹೋದರೆ ತಿನ್ನಲ್ಲ. ಏನು ಮಾಡ್ತಿದ್ದೆ ನೋಡಿ. ಏ ಸ್ವಸ್ತಿ, ಮನೆ ತುಂಬ ಹೊರಡಿಟ್ಟಾನೆ. ಏನು ಮಾಡ್ತಿದ್ಯಾ ಏ ಮಗ್ನೆ? ಎಂಥದಿದು?
ನೋಡಿ ಅಲ್ಲಿ ಇದೇ ಥರ ಟವಲ್ ತೆಗೆದು ಬಿಸಾಡ್ದ. ಖಾಲಿ ಆಯ್ತಲ್ಲ, ಈಗೆಲ್ಲ ಹೆರ್ಕ್ತಾನೆ ಕೂತ್ಕೊಂಡು. ಎಲ್ಲ ಫ್ರೆಂಡ್ಸ್, ನಾನು ಊಟ ಮಾಡ್ಕೊಬರ್ತೀನಿ. ಬಾಯ್ ಬಾಯ್. ಊಟಾಗಿ ಬಂದು ಕೂತ್ಕೊಂಡೆ, ಹೊಟ್ಟೆ ಫುಲ್ ಓಡಾಯ್ತು. ಮೀನು ಫ್ರೈ ಎಲ್ಲ ಸ್ವಲ್ಪ ಜಾಸ್ತಿನೇ ಹೋಯ್ತು ಊಟ. ಅರೆ ಇವನು ನೋಡಿ ಇಲ್ಲಿ, ಒಂದು ಆಟನೇ ಮುಗಿಲ್ಲ. ಎಂಥದ್ದು ತಂದು ಎಸಿತದ ಮಕ್ಕಳ ಮೇಲೆ ಎಸಿತಾನೆ. ಎಲ್ಲ ಆಯ್ತು, ಈಗ ಪಾತ್ರೆಲ್ಲ ಆಟ. ಚಲೋ ಸ್ವಲ್ಪ ಹೊತ್ತು ಜೊತೆ ಆಟ ಆಡ್ತೀನಿ. ಮೊಬೈಲ್ ಇಟ್ಕೊಂಡಿದ್ರೆ ಮೊಬೈಲ್ ಕಸಿಯಕ್ಕೆ ಬರ್ತಾನೆ. ಫ್ರೆಂಡ್ಸ್, ಸ್ವಲ್ಪ ನಿದ್ದೆ ಬಂದಂಗೆ ಆಗಿತ್ತು ಮರ, ಒಂಚೂರು ತಲೆ ಕೊಡೋಣ ಅಂತ ಹಿಂಗೆ ಕೊಟ್ಟಿದ್ದಷ್ಟೇ ನೋಡಿ, ಒಂದು ಚೂರು ಮಲಗಕ್ಕೆ ಬಿಡಲ್ಲ. ತಲೆ ಕೂದಲೆಲ್ಲ ಕಿತ್ತಾಕಿ ಉಲ್ಡಾಡಿ ಕೂದಲೆಲ್ಲ ಎಳೆದು ಎಷ್ಟು ನೋವು ಮಾಡ್ತಾನಂತೀರ. ಎಲ್ಲಿ ಮಲಗೋದು, ಕಣ್ಣೊಂಥರ ಮುಚ್ಚು ಮುಚ್ಚು ಬಂದಂಗೆ ಆಗ್ತದೆ. ಒಂದು 5 ನಿಮಿಷ ಕಣ್ಣು ಮುಚ್ಚೋಣ ಅನ್ನೋ ಥರ ಆಗುತ್ತೆ, ಆಗೋದಷ್ಟೇ, ಮಲಗೋಕ್ಕಾಗಲ್ಲ, ಚೂರು ಮಲಗೋಕ್ಕೆ ಬಿಡಲ್ಲ. ಕಣ್ಣಲ್ಲಿ ನಿದ್ದೆ ಮಂಪ್ರಿದೆ, ಏನು ಮಾಡೋಣ, ನೀವು ಸ್ವಲ್ಪ ಹಾಲು ಕುಡಿಸಿ ಕೆಳಗೆ ಕರ್ಕೊಂಡು ಹೋಗೋಣ ಅಂತ. ಸಿ ನೋಡಿ ಹಿಂಗಿದೆ ಮಂಗನ್ಯಾಸ ಮಾಡ್ತಿರ್ತಾನೆ. ಆಟಾಡ್ಸ್ಕೊಬರ್ತೀನಿ ಕರ್ಕೊಂಡು, ಒಂದು ಚೆನ್ನಾಗಿ ಸುತ್ತಿದ್ರೆ ಬಂದು ಮಲಗ್ತಾನೆ. ಸುಸ್ತಾಗಬೇಕು, ಆಡಿಸಿ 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 ಅವಾಗ ಮುಚ್ಕೊಂತಾನೆ. ನೋಡಿ ಹಿಂಗೆ ಧ್ಯಾಸ ಮಾಡ್ತಾನೆ. ಇವತ್ತು ನನ್ನ ಮಗನಿಗಿಂತ ನಾನೇ ಬೆಳ್ಳಗೆ ಕಾಣ್ತಾ ಇದ್ದೀನಿ. ಎಲ್ಲ ಮಗನ ಇಲ್ಲ, ನನ್ನ ಮಗನೇ ಬೆಳ್ಳಗೆ, ಅದು ಒಂದೇ ಅಂಗಲಲ್ಲಿ ಬೆಳ್ಳಗೆ ಕಂಡೆ ಅಷ್ಟೇ. Friends, good evening. ನಾನು ನನ್ನ ಮಗ ವಾಕ್ ಹೋಗ್ತಾ ಇದ್ದೀವಿ. ಡೈಲಿ ರುಟೀನ್ ಇದೆಯಲ್ಲ, ಅವನಿಗೆ ರೌಂಡ್ ವಾಕ್ ಮಾಡಿಸ್ಕೊಬರ್ಕಂತ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅವ್ನು ಬೇಗ ಕರ್ಕೊಬರ್ಬೇಕಂತಿದ್ದೀನಿ. ಮೋಸ್ಟ್ಲಿ ಅಲ್ಲೇನೋ ಪೇಂಟ್ ಏನೋ ನಡೀತಿದೆ, ಆಟ ಆಡೋಕೆ ಉಂಟೋ ಇಲ್ಲ ಗೊತ್ತಿಲ್ಲ, ನೋಡ್ತೀನಿ. ಆಟ ಆಡೋಕ್ಕಿದ್ದರೆ ಆಡಿಸ್ತೀನಿ, ಇಲ್ಲಾಂದರೆ ಎತ್ತಾಕೊಬರ್ತೀನಿ. ಬಾ ಬಾ ಬೇಗ ಬಾ ಬೇಗ ಬಾ. ಇಲ್ಲದು ಕಲ್ತು ಬಿಟ್ಟಾನೆ. ಯಾರು ಹೇಳ್ಕೊಟ್ಟಿದ್ದಿಲ್ಲ ನಾನು ನಿಲ್ಲದು? ಹಾಂ, ಯಾರು ಹೇಳ್ಕೊಟ್ಟಿದ್ದು ನಿಂಗಿಲ್ಲ ನಾನು ನಿಲ್ಲದು? ಬೀಳ್ತಾವ್ ಕಡುಬು ನಿನಗೆ ಹಿಂಗೆ ಮಾಡಿದ್ರೆ. ಹೊಡಿತಾರೆ ನೋಡ್ರಿ. ಇಲ್ಲಿ ಎಲ್ಲೋಡು ಎಂಥದಿದು ಹಿಡಿ ಹಿಡ್ಕೊಂಡು ಇವನಿಗೆ ಎಲ್ಲ ಕಡೆನೂ ಹಿಡಿ ಸಿಗ್ತೈತೆ, ಹಿಡ್ಕೊಂಡು ಓಡ್ತದಾನೆ. ಒಂದು ಕಡೆ ಕಸ್ತಿಟ್ಟೆ.
बाबू मुझे मारो, मारो मुझे, मुझे मारो बाबू,
ಇಲ್ಲಿ ನೋಡಿ ಒಂದು ಆಟ. ಫ್ರೆಂಡ್ಸ್, ನನ್ನ ಮಗನ ಆಟ ಆಡ್ಸ್ಕೊಂಡು ಕರ್ಕೊಬಂದ, ನಿದ್ದೆ ಬಂತು, ಮಲಗಿಸ್ದೆ. ಮೇಲೆ ಜಾಸ್ತಿ ಮಧ್ಯಾಹ್ನದೊಳಗೆ ಜಾಸ್ತಿ ಹೊತ್ತು ಮಲಗಲ್ಲ, 1 ಗಂಟೆ ಮಲಗ್ತಾನ. ಈಗ ಓಡಾಡಿ ಓಡಾಡಿ ಸುಸ್ತಾಗುತ್ತಾ, ಹಂಗಾಗಿ ನಿದ್ದೆ ಬಂತು, ಮಲಗಿಸ್ದೆ. ನಾನು ಈಗ ಕಾಫಿ ಕುಡಿತಾ ಇದ್ದೀನಿ. ಆ್ಯಕ್ಚುಲಿ ಅವಾಗ ಅವನಿಗೆ ಮಾತ್ರ ಹಾಲು ಕುಡ್ಸ್ಕೊಂಡು ಕರ್ಕೊಂಡು ಹೋಗಿದೆ. ನಾನು ಬಂದು ಕುಡಿಯೋಣ ಅಂತಲೇ ಕುಡ್ದಿರಲಿಲ್ಲ. ಓಕೆ, ಕಾಫಿ ಕುಡ್ಕೊಂಡು ಅಡುಗೆ ಕೆಲಸಕ್ಕೆ ಪದಾರ್ಪಣೆ ಮಾಡ್ತೀನಿ. ಅರೆ ಅಲ್ಲಿ ಕೆಳಗಡೆ ಕರ್ಕೊಂಡು ಹೋದ್ರೆ ಮಾರ್ರೆ, ಹಿಡಿ ದೇವರೇ, ಅದು ಎಲ್ಲಿ ನೋಡು ಹಿಡಿ ಅದಾವೆ, ಬೇರೆ ಹಿಡಿನೇ ಬೇಕು ಅಂತ ಕುತ್ಕೊಳ್ಳೋದು. ಒಂದೆರಡು ಕಸ್ತಿಟ್ಟು ಬಂದೆ, ಮೂರನೇ ಹಿಡಿ ಮತ್ತೆ ಸಿಕ್ತು. ಅದನ್ನು ಕಸ್ತಿಡೋಕ್ಕೂ ಜೋರಾಗಿ ಅಳ ಶುರು ಮಾಡಿ, ಹಂಗೂ ಹಿಂಗೂ ಅಲ್ಲಿ ಇಲ್ಲಿ ಸಮಾಧಾನ ಮಾಡಿ ಭಾರಿ ಕಷ್ಟನಪ್ಪ ಹುಡುಗಂದು. ಆಟ ಆಡೋದು ಯಾವ ವಸ್ತು ಬೇಡ ಅಂತೀವಿ, ಅದೇ ವಸ್ತುವಿನಲ್ಲಿ ಆಟ ಆಡ್ತೀನಿ ಅಂತಾರೆ. ಚಲೋ, ಬಿಗ್ ಬಾಸ್ ಅರ್ಧ ಬರ್ಧ ನೋಡಿಟ್ಟಿನಿ, ಅದನ್ನಾರು ನೋಡ್ತೀನಿ. ಆ್ಯಕ್ಚುಲಿ ಮಾರ್ಕೆಟಿಗೆ ಬಂದಿದ್ದೆ, ಏನಕ್ಕೆ ಗೊತ್ತಾ? ಐಬ್ರೋ ಮಾಡ್ಸೋಕ್ಕೆ. ಸ್ವಲ್ಪ ನಮ್ಮ ಬ್ಯೂಟಿ ಬಗ್ಗೆನೂ ಸ್ವಲ್ಪ ಕಾನ್ಷಿಯಸ್ ಇರಬೇಕಲ್ವ, ತೀರಾ ನಾವೆಲ್ಲ ಹದಗೆಟ್ಟು ಹೋಗ್ಬಿಟ್ರೆ ಕಷ್ಟ. ಅದಕ್ಕೆ ಸ್ವಲ್ಪ ಐಬ್ರೋ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೆ. ಇಲ್ಲಿ ನೋಡಿ, ನನ್ನ ಮಗಂದು ಒಂದು ಜಂಪ್ ನಿದ್ದೆ ಆಗೈತಿದೆ ನೋಡಿ ಅಲ್ಲಿ. ಹಂಗಾಗಿ ಯಾವುದೇ ತಲೆ ಬಿಸಿ ಇಲ್ಲ, ನಿದ್ದೆ ಮಾಡ್ಕೊಂಡು ಬಂದಿದ್ದಾನೆ. ಈಗ ಮನೆಗೆ ಹೋಗೋ ತನಕ ಏನು ಟೆನ್ಷನ್ ಇಲ್ಲ. ಫೈನಲಿ I mean home. ಹೋಮಿಗೆ ಹೋಗಿಲ್ಲ, ಲಿಫ್ಟಿಗೆ ಬಂದ್ವಿ. ಹೇಗಿದೆ ಫ್ರೆಂಡ್ಸ್ ಐಬ್ರೋ? ಚೆನ್ನಾಗಿ ಮಾಡ್ಯಾರ? ಇನ್ನೊಂಚೂರು ಜಾಸ್ತಿ ತೆಗ್ದಾಳೆ ಅನಿಸ್ತಿದೆ. ಹಂಗೆ ತೆಗಿಯೋ ತಗೊಂಡು ಬಿಲ್ಡಪ್ ಕೇಳಿ ಕೊಡ್ತಿದ್ಲು, ಎಷ್ಟು ಚೆನ್ನಾಗಿ ಶೇಪ್ ಕೊಟ್ಟಿದ್ದು ನೋಡಿ ಅಂತ. ಮೊದಲೇ ಅವರೇ ಹೇಳ್ಬಿಡೋದು ಅಲ್ಲ ಮಗನೇ.